Bheem Dhwani ನ್ಯೂಸ್ಗೆ ಸ್ವಾಗತ. ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆಯ ಕಾಮಗಾರಿಗಳನ್ನು ತಕ್ಷಣವೇ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ಮೂವತ್ತ ಎಂಟು ಗ್ರಾಮಗಳ ರೈತರು ನಡೆಸ್ತಾ ಇರುವ ಪ್ರತಿಭಟನೆ ಬುಧವಾರ ತೀವ್ರಗೊಂಡಿದೆ. ಅಖಂಡ ಕರ್ನಾಟಕ ರೈತ ಸಂಘ ತಾಲೂಕು ಘಟಕ ಡಾಕ್ಟರ್ ಅಂಬೇಡ್ಕರ್ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿವರೆಗೆ ಕತ್ತೆ ಚಳವಳಿ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿತು. ಐದನೇ ದಿನಕ್ಕೆ ಕಾಲು ಹಾಕಿರುವ ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ, ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಸಮಸ್ಯೆಗಳ ಬಗ್ಗೆ ಕಣ್ಣುಮುಚ್ಚಿ ಕುಳಿತಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಉಸ್ತುವಾರಿಯೋ ಅಥವಾ ತಮ್ಮ ಬಬಲೇಶ್ವರ ಕ್ಷೇತ್ರಕ್ಕೆ ಮಾತ್ರ ಉಸ್ತುವಾರಿಯೋ ಸ್ಪಷ್ಟಪಡಿಸಿ ಅಂತ ಆಗ್ರಹಿಸಿದರು. ಪ್ರಗತಿಪರ ರೈತ ಪ್ರಭುಗೌಡ ಬಿರಾದರ್ ಅಸ್ಕಿ ಮಾತನಾಡಿ, ಐದು ದಿನಗಳಿಂದಲೂ ರೈತರು ತಮ್ಮ ಮನೆ ಮಠ ಹೊಲ ಗದ್ದೆಗಳನ್ನ ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಸಮಸ್ಯೆಗಳನ್ನ ಆಲಿಸಲು ಕೂಡ ಸೌಜನ್ಯ ತೋರುತ್ತಿದ್ರೆ ಅವರು ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ರು. ಬಸವೇಶ್ವರ ಸರ್ಕಲ್ನಲ್ಲಿ ರೈತರು ಕೆಲಕಾಲ ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ತಾಲೂಕಾಧ್ಯಕ್ಷ ಬಾಲಪ್ಪಗೌಡ ಲಿಂಗದಳ್ಳಿ ಮಾತನಾಡಿ, ಕಳೆದ ನಾಲ್ಕು ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ರು ಕೂಡ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯವೇ ಕಾರಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ರಾಮನಗೌಡ ಹಾದಿಮನಿ, ಮಂಜುನಾಥ ಬಡಿಗೇರಿ, ಗುರುರಾಜ ಪಡಶೆಟ್ಟಿ, ಶಿವಪುತ್ರ ಚೌಧರಿ, ಸುರೇಶ್ ಕುಮಾರ್ ಇಂಗಳಗೇರಿ, ನಿಂಗನಗೌಡ ಚೌಧರಿ, ಅಶೋಕ್ ಉಪ್ಪಲದಿನ್ನಿ, ಬಾಬುಗೌಡ ಪಾಟೀಲ್ ಹಾಗೂ ಶಂಕರಗೌಡ ದೇಸಾಯಿ ಉಪಸ್ಥಿತರಿದ್ದರು. ಉಮೇಶ್ ಚಿನ್ನಿ.
ನಮ್ಮ ಧಿಕ್ಕಾರ ಜೋರಾಗಿ ಕೇಳಬೇಕು, ಸ್ಥಳೀಯ ಶಾಸಕರಿಗೆ ಗೊತ್ತಾಗ್ಬೇಕು, ಆಡಳಿತ ಮತ್ತು ಶಾಸಕರಿಗೆ ಗೊತ್ತಾಗಬೇಕು. ಶಾಸಕರಿಗೆ ಗೊತ್ತಾದ್ರೆ ಸಚಿವರಿಗೆ ಗೊತ್ತಾಗ್ತದ, ಸಚಿವರಿಗೆ ಗೊತ್ತಾದ್ರೆ ಸಿಎಂ ಗೊತ್ತಾಗ್ತದ. ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜಿಲ್ಲಾವನ್ನ ಮಾಡಿ ಇವತ್ತು ನಮ್ಮ ಕತ್ತಿ ಚಳವಳಿಯನ್ನ ಹತ್ತಿಕ್ಕುವಂತ ಕೆಲಸ ಪೊಲೀಸ್ ಇಲಾಖೆ ಮುಖಾಂತರ ಬಂಡ ಸರ್ಕಾರ ಇವತ್ತ ಮಾಡ್ತೇವೆ. ಇವತ್ತು ನಾವು ಒಂದು ಕಾನೂನು ಚೌಕಟ್ಟಿನಡಿ ಹೋರಾಟ ಮಾಡುವಂತವ್ರು ಇವತ್ತು ಪೊಲೀಸ್ ಇಲಾಖೆ ಗಮನಕ್ಕೆ ತಂದು ನಾವು ಕತ್ತೆ ಚಳವಳಿ ಮಾಡ್ತೇವೆ. ಇಂಥ ಬಂಡ ಸರ್ಕಾರದ ವಿರುದ್ಧಕ್ಕೆ.
ಕಣ್ಣು ಇಲ್ಲ, ಮೂಗು ಇಲ್ಲ, ಚರ್ಮನೂ ಇಲ್ಲ, ಇದಕ್ಕೆ ಏನೇನೂ ಇಲ್ಲ. ಇದಕ್ಕೆ ಏನ್ ತಗೊಂಡು ಹೊಡೆದ್ರು ಗಾಯ ಆಗೋಲ್ಲ. ಬಹುಶಃ ಈ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಗೊಬ್ಬರು ಮಂತ್ರಿಗಳಿದ್ದಾರೆ ಉಸ್ತುವಾರಿ, ನಮ್ಮ ಜಿಲ್ಲೆಗೊಬ್ಬರು ಉಸ್ತುವಾರಿ ಮಂತ್ರಿಗಳಿದ್ದಾರೆ. ಆರು ಮಂದಿ ಕಾಂಗ್ರೆಸ್ ಶಾಸಕರು. ಇವತ್ತಿಗೂ ಕೂಡ ಒಬ್ಬ ರೈತರನ್ನ ಸೌಜನ್ಯಕ್ಕಾದ್ರೂ ಕೂಡ ಅಲ್ಲಿ ನಮ್ಮ ವೇದಿಕೆಯಲ್ಲಿ ಬಂದು ಮಾತನಾಡಿಸುವಂತ ಪ್ರಯತ್ನ ಮಾಡಿಲ್ಲ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಇವರು ಲಜ್ಜೆಗೆಟ್ಟ ಸರ್ಕಾರ, ರೈತ ಜನ ವಿರೋಧಿ ಸರ್ಕಾರ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಈ ಸರ್ಕಾರ ಹಪ್ತಾ ವಸೂಲಿ ಮಾಡ್ತಾ ಇದೆ.
ಯಾಕಪ್ಪ ಕತ್ತಿ ಚಳವಳಿ ಮಾಡಿದ್ರೆ ನಿಮ್ಗೇನು ಮಾನ ಮರ್ಯಾದೆ ಹೋಗ್ತದ? ನಿಮ್ಮ ಆಡಳಿತ ಕತ್ತಿಗಿಂತ ಕನಿಷ್ಠದ ಈ ರಾಜ್ಯದಲ್ಲಿ. ಅದಕ್ಕೆ ನಿಮ್ಗೆ ಅವಮಾನ ಆಗ್ತದಂತೇಳಿ ಜೀವಂತ ಕತ್ತಿಗಳನ್ನು ಓಡಿಸಿ ಭಾವಚಿತ್ರದಲ್ಲಿ ನಿಮಗೆ ಕತ್ತಿ ಮಾಡಿದೀವಿ. ಮರ್ಯಾದೆ ಎಲ್ಲಿ ಹೋಗ್ಬೇಕಾದ್ರೂ ಸ್ವಲ್ಪ ಕಳ್ಕೊಂಡ್ರು ಮರ್ಯಾದಿನೇ, ಪೂರ ಕಳ್ಕೊಂಡ್ರು ಮರ್ಯಾದಿನೇ. ನೀವೇನ್ ಮಾಡಕತ್ತೀರಿ? ಬರ್ರಿ, ಬಂದು ಕುಂದ್ರಿ, ರೈತರ ಜೊತೆ ಚರ್ಚೆ ಮಾಡ್ರಿ. ಏನ್ ರೈತರಿಗೆ.
ಬಲ ಭಾರತ್ ಮಾತಾ ಕಿ, ಬಲ ಕರ್ನಾಟಕ ಮಾತಾ ಕಿ.
ಮನವಿ ತಗೊಂಡು ಏನ್ ಮಾಡ್ತಾರೆ?
ಎಲ್ಲರಿಗೂ ನಮಸ್ಕಾರ. ಅಖಂಡ ಕರ್ನಾಟಕ ರೈತರ ಸಂಘ ನೀವು ಮಾಡ್ತಿರುವ ಚಳವಳಿಯನ್ನ ಇದರಿಂದ ಏನೇನ್ ನನ್ಗೇನ್ ಮನವಿ ಕೊಟ್ಟಿದ್ರೆ ಇದನ್ನೆಲ್ಲ ಆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವ ಜಲಸಂಪನ್ಮೂಲ ಸಚಿವರಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ನಮ್ಮ ಮುಖಾಂತರ ಏನ್ ಮನವಿ ಕೊಟ್ಟಿದ್ದೀರಾ ಅವ್ರಿಗೆ ಮುಟ್ಸೋ ಜವಾಬ್ದಾರಿ ನಮ್ದಿರುತ್ತೆ. ಆ, ನಮ್ಮ ಕಾರ್ಯಾಲಯದಿಂದ ಮಾಡ್ತೀವಿ. ಸೊ
ಇದು ಕಳಿಸಿದಂತ ಪ್ರತಿಯನ್ನ ನಮಗೆ ಕಳಿಸ್ಬೇಕು.
ಹಾ ಆಯ್ತು, ಇದನ್ನು ರಿಸೀವ್ಡನ್ನು ನಿಮಗೆ ಕೊಡ್ತೀವಿ, ಕಳಿಸ್ತೀವಿ.
ನೀವು ಕಳಿಸೋ ಸರ್ಕಾರ ಕಳಿಸುವಂತ ಕಾಪಿ ನಮಗೆ ಬರುತ್ತೆ.
ಸರಿ ಸರ್, ಓಕೆ.